A N M R ನ್ಯೂಸ್ಗೆ ಸ್ವಾಗತ. Ambani chit funds private limited ವತಿಯಿಂದ ಚಿಂತಾಮಣಿ ಜನತೆಗೆ ಚಿಟ್ ಸೌಲಭ್ಯ. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ರಸ್ತೆ ಝಾನ್ಸಿ ಮೈದಾನದ ಮಳಿಗೆಗಳಲ್ಲಿರುವ Matrusri Ambani chit funds private limited ಸಂಸ್ಥೆಯ ಅಂಬಾನಿ ಮಂಜುನಾಥ್ರವರು ಭಾರತ ಸರ್ಕಾರದ ಕಂಪನಿ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆರಡರ ಅಡಿಯಲ್ಲಿ ಮತ್ತು ಕರ್ನಾಟಕ ರಾಜ್ಯದ ಅಧಿನಿಯಮದ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತ ಮೂರರ ಅಡಿಯಲ್ಲಿ ನೋಂದಣಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಯಾಗಿದೆ. ಇಲ್ಲಿ ಚೀಟಿ ಕಟ್ಟುವವರಿಗೆ ಸಂಪೂರ್ಣ ಭದ್ರತೆ ಇದ್ದು ಯಾವುದೇ ರೀತಿಯ ಅವ್ಯವಹಾರಗಳಿಗೆ ಅವಕಾಶ ಇರುವುದಿಲ್ಲ. ಹಣದ ಅವಶ್ಯಕತೆಗಾಗಿ ಅಂಬಾನಿ ಚಿಟ್ ಫಂಡ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಹಣ ಹೂಡಿಕೆ ಮಾಡುವ ಮೂಲಕ ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳುವಂತೆ ಮಾತೃಶ್ರೀ ಅಂಬಾನಿ ಚಿಟ್ ಫಂಡ್ಸ್ನ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕರಾದ ಅಂಬಾನಿ ಮಂಜುನಾಥ್ರವರು ಕೋರಿದ್ದಾರೆ. ಕೋಲಾರದಲ್ಲಿ ಹಂತಕರು ಮತ್ತೆ ನೆತ್ತರು ಹರಿಸಿದ್ದಾರೆ. ಪೂಜೆ ಮಾಡಲೆಂದು ಬಾಗಿಲು ತೆಗೆದು ಕೆಲಸ ಮಾಡಿಕೊಳ್ಳುತ್ತಿದ್ದ ಶಿಕ್ಷಕಿಯ ಮನೆಗೆ ನುಗ್ಗಿದ ಹಂತಕರು ಕತ್ತು ಕೊಯ್ದು ಬರ್ಬರವಾಗಿ ಕೊಲೆಗೈದಿದ್ದು, ಅತ್ತ ಮಾಲೂರಿನಲ್ಲೂ ಅಕ್ರಮ ಸಂಬಂಧ ಶಂಕಿಸಿ ಪತ್ನಿಯನ್ನು ಕೊಂದಿದ್ದ ಪತಿಯನ್ನು ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಳೆದ ಐದು ತಿಂಗಳ ಹಿಂದೆ ಸರಣಿ ಕೊಲೆಗಳು, ಸುಪಾರಿ ಕೊಲೆಗಳಿಂದ ಕೋಲಾರದಲ್ಲಿ ಭಯಭೀತವಾದ ವಾತಾವರಣ ನಿರ್ಮಾಣವಾಗಿತ್ತು. ಕೊಲೆ ಆರೋಪಿಗಳ ಮೇಲೆ ಪೊಲೀಸರು ಫೈರಿಂಗ್ ಮಾಡಿ ಸಾರ್ವಜನಿಕವಾಗಿ ಮಾಡಿದ ಆತಂಕವನ್ನು ಕೊಂಚ ಮಟ್ಟಿಗೆ ದೂರ ಮಾಡಿದರು. ಆದರೆ ನಿನ್ನೆ ಸಂಜೆ ಏಳು ಮೂವತ್ತರಲ್ಲಿ ಕೋಲಾರ ಜಿಲ್ಲೆಯ ಮುಳಬಾಗಿಲು ನಗರದ ಸುಂಕ ಲೇಔಟ್ನಲ್ಲಿ ದಿವ್ಯಶ್ರೀ ಎನ್ನುವ ಶಿಕ್ಷಕಿಯ ಮನೆಗೆ ನುಗ್ಗಿದ ಮೂವರು ಹಂತಕರು ಶಿಕ್ಷಕಿಯ ಕತ್ತು ಕೊಯ್ದು ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಮೃತ ದಿವ್ಯಶ್ರೀ ಹಾಗೂ ಮಗಳು ಇಬ್ಬರೇ ಮನೆಯಲ್ಲಿರುವಾಗ ದಾಳಿ ಮಾಡಿದ ಆಗಂತಕರು ಚಾಕುವಿನಿಂದ ದಾಳಿ ಮಾಡಿದ್ದಾರೆ. ಮನೆಯ ಹಾಲ್ನಲ್ಲಿ ಕುಸಿದು ಬಿದ್ದ ಶಿಕ್ಷಕಿ ದಿವ್ಯಶ್ರೀ ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ಮನೆಯಲ್ಲಿದ್ದ ಮಗಳು ರೂಮ್ಗೆ ಓಡುಹೋಗಿ ಬಾಗಿಲು ಹಾಕಿಕೊಂಡು ಬಾಗಿಲು ತಟ್ಟಿದ್ದಾರೆ. ಆರೋಪಿಗಳು ಏಳು ಮೂವತ್ತರಿಂದ ಏಳು ನಲವತ್ತರೊಳಗೆ ಇಷ್ಟೆಲ್ಲ ಘಟನೆ ನಡೆದು ಹೋಗಿದ್ದು, ಅಕ್ಕಪಕ್ಕದ ಮನೆಯವರು ಏನಾಯಿತೆಂದು ನೋಡುವಷ್ಟರಲ್ಲಿ ಆರೋಪಿಗಳು ಮನೆಯ ಕಾಂಪೌಂಡ್ ಏರಿ ಹಿಂಭಾಗದಿಂದ ಓಡಿ ಹೋಗಿದ್ದಾರೆ.
ಡಿವೈಡ್ ಆಗ್ತಾರೆ.
ಪದ್ಮನಾಭ್ ಹಾಗೂ ದಿವ್ಯಶ್ರೀ ದಂಪತಿಗಳು ಸುಖವಾಗಿಯೇ ಜೀವನ ನಡೆಸುತ್ತಿದ್ದು, ಇಬ್ಬರು ಮಕ್ಕಳಿದ್ದಾರೆ. ದಿವ್ಯಶ್ರೀ ಕಳೆದ ಹಲವು ವರ್ಷಗಳಿಂದ ಶಿಕ್ಷಕಿಯಾಗಿ ಮಡಿನೂರು ಗ್ರಾಮದ ಶಾಲೆಯಲ್ಲಿ ಕೆಲಸ ಮಾಡುತ್ತಿದ್ದು, ಪತಿ ಅಗರಬತ್ತಿ ಫ್ಯಾಕ್ಟರಿ ರನ್ ಮಾಡ್ತಿದ್ದಾರೆ.
ಪಕ್ಕ ಡಿವೈಡ್ ಆಗಿದ್ದಾರೆ. ಡಿವೈಡ್ ಡಿವೈಡ್ ಆಗಿದೆ.
ಇನ್ನು ಮಕ್ಕಳಿಬ್ಬರು ಬೆಂಗಳೂರಿನಲ್ಲಿ ಓದುತ್ತಿದ್ದಾರೆ. ನಿನ್ನೆ ಪತಿ ಪದ್ಮನಾಭ್ ಮನೆ ಬಳಕೆ ವಸ್ತು ಖರೀದಿಗೆ ಬಜಾರ್ಗೆ ತೆರಳಿದ್ದು, ಶಿಕ್ಷಕಿ ದಿವ್ಯಶ್ರೀ ಮನೆಯಲ್ಲಿ ಪೂಜೆ ಮಾಡಲು ಸಿದ್ಧತೆ ಮಾಡುತ್ತಿದ್ದಾಗ ಘಟನೆ ನಡೆದಿದೆ. ವಿದ್ಯುತ್ ಕೈಕೊಟ್ಟಿದ್ದಾಗ ಹೊಂಚು ಹಾಕಿ ಕುಳಿತಿದ್ದ ಆರೋಪಿಗಳು ಕೆಲವೇ ನಿಮಿಷಗಳಲ್ಲಿ ಕೊಲೆ ಕೈದಿದ್ದಾರೆ. ಇನ್ನು ಈ ಕೊಲೆಗೆ ಏನು ಕಾರಣ ಎಂಬುದೇ ಇನ್ನೂ ನಿಗೂಢವಾಗಿ ಉಳಿದುಕೊಂಡಿದೆ. ಮುಳುಬಾಗಿಲು ನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಸ್ಥಳಕ್ಕೆ ಕೇಂದ್ರ ವಲಯದ ಐಜಿಪಿ ಲಾಲು ಲಾಬು ರಾಮ್, ಎಸ್ಪಿ ನಿಖಿಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆರೋಪಿಗಳ ಪತ್ತೆಗೆ ನಾಲ್ಕು ವಿಶೇಷ ತಂಡ ಸಹ ರಚಿಸಲಾಗಿದೆ ಎಂದು ಐಜಿಪಿ ಲಾಬುರಾಮ್ ತಿಳಿಸಿದ್ದಾರೆ.
ನಿನ್ನೆ ಸಾಯಂಕಾಲ ಸುಮಾರು ಏಳು ಗಂಟೆ ನಂತರ, ಏಳು ಗಂಟೆಯಿಂದ ಎಂಟು ಗಂಟೆ ಮಧ್ಯದಲ್ಲಿ ಇಲ್ಲಿ ಮುಳಬಾಗಿಲು ಟೌನಲ್ಲಿ ಒಬ್ಬರು ಮಹಿಳೆಯರು ಮನೇಲಿರುವಾಗ ಯಾರೋ ದುಷ್ಕರ್ಮಿಗಳು ಬಂದು ಅವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ. ಸೀರಿಯಸ್ ಇಂಜರಿಯಿಂದ ಅವ್ರದ್ದು ಡೆತ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಾಗಿ ನಾವು ಮುಳಬಾಗಿಲು ಟೌನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಮತ್ತು ಎಸ್ ಪಿ ಅವ್ರ ನೇತೃತ್ವದಲ್ಲಿ ಬೇರೆ ಬೇರೆ ಟೀಮ್ಗಳು ಮಾಡಿದ್ದೀವಿ ಮತ್ತು ಆದಷ್ಟು ಆರೋಪಿಗಳು ಯಾರು ಅಫೆನ್ಸ್ ಮಾಡಿದ್ದಾರೆ ಆದಷ್ಟು ಬೇಗ ಪತ್ತೆ ಮಾಡ್ತೀವಿ ಮತ್ತು ಮುಂದಿನ ಕ್ರಮ ತಗೊಳ್ತೀವಿ. ಈಗ ಅದರದ್ದು ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಇದೆ, ತನಿಖೆ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ಟೀಮ್ಗಳು ಮಾಡಿದ್ದೀವಿ. ಸೊ ಅದರಲ್ಲಿ ಫರ್ದರ್ ನಮಗೆ ಲೀಡ್ಸ್ ಏನೇನು ಸಿಗ್ತಾವೋ ಅದ್ರ ಮೇಲೆ ವರ್ಕೌಟ್ ಮಾಡಿ ಆದಷ್ಟು ಬೇಗ ಪತ್ತೆ ಮಾಡ್ತೀವಿ. ಇಲ್ಲ, ಈಗ ಇನ್ವೆಸ್ಟಿಗೇಷನಲ್ಲಿ ಇದ್ದಾವೆ. ಇನ್ವೆಸ್ಟಿಗೇಷನ್ ಈಗ it's very initial stage. So ನಮ್ಮ ಟೀಮ್ಸ್ ಬೇರೆ ಬೇರೆ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ ಆದ ನಂತರ ನಾವು ಕ್ಲಿಯರ್ ತಮಗೆ ಹೇಳಿದರೆ ಸಿಗ್ತದೆ. We have taken it very seriously and ನಮ್ಮ ಆ್ಯಂಡ್ ಕೋಲಾರ ಜಿಲ್ಲೆಯದು ಬೇರೆ ಬೇರೆ ಆಫೀಸರ್ಸ್ ಅವ್ರದ್ದು ಟೀಮ್ ಮಾಡಿದ್ದೀವಿ. ಇಲ್ಲಿ ಎಸ್ ಪಿ ಅವರು ಖುದ್ದಾಗಿ ಅವರು ಮಾನಿಟರ್ ಮಾಡ್ತಾ ಇದ್ದಾರೆ ಮತ್ತು ಅಡಿಷನಲ್ ಎಸ್ ಪಿ ಮತ್ತು ಡಿ ವೈ ಎಸ್ ಪಿ, ಆಮೇಲೆ ಬೇರೆ ಬೇರೆ ಕೋಲಾರ ಟೌನಿಂದ ಆಫೀಸರ್ಸ್ ಕೂಡ ಬಂದಿದ್ದಾರೆ. ಬೇರೆ ಬೇರೆ ಸ್ಟೇಷನ್ದ ಕ್ರೈಮ್ ಟೀಮು ಕರೆಸಿದ್ದೀವಿ. ಅವರೆಲ್ಲ ಈಗ ತನಿಖೆಗೆ ಭಾಗ ಆಗಿದ್ದಾವೆ ಆ್ಯಂಡ್ ಆದಷ್ಟು ಬೇಗ ಈ ಕೇಸ್ ಪತ್ತೆ ಮಾಡ್ತೀವಿ. Thank you. ಈಗ ಇನ್ವೆಸ್ಟಿಗೇಷನ್ ಆದ ನಂತರ ಹೇಳೋಕ್ಕಾಗ್ತದೆ. ಈಗ ಆದಷ್ಟು ಎಷ್ಟು ಇರ್ಬೋದು ನಾವು ಹೇಳೋಕ್ಕಾಗಲ್ಲ. ಕೆಲವು ಜನ ಸ್ಪಾಟಲ್ಲಿ ಇರ್ತಾರೆ, ಕೆಲವು ಜನ ಬೇರೆ ಕಡೆ ಇರ್ತಾರೆ. ಅದ್ರ ನಾವು ಈಗ ಇನ್ವೆಸ್ಟಿಗೇಷನ್ ಆದ ಮುನ್ ಮುಂಚೆ ಹೇಳೋದು ಸರಿ ಆಗಲ್ಲ. ಬಗ್ಗೆ ನಾವು ಖಂಡಿತ ಅದ್ರ ಬಗ್ಗೆ ಏನೋ ಕ್ರಮ ತೊಗೊಳ್ಬೇಕು ಖಂಡಿತ ತೊಗೊಳ್ತೇವೆ. ಜನರಿಗೆ ಸೇಫ್ಟಿಗೋಸ್ಕರ ಏನನ್ನ ಕ್ರಮ ತೊಗೋಬೋದು ಅದು ಖಂಡಿತ ನಮ್ಮ ಆಫೀಸರ್ಸ್ ಜೊತೆ ಈಗ ಒಂದು ಆಲ್ಮೋಸ್ಟ್ ಒನ್ ಅವರ್ ಮೀಟಿಂಗ್ ಮಾಡಿದ್ದೀವಿ, ಅವ್ರಿಗೆಲ್ಲ ಬ್ರೀಫ್ ಮಾಡಿದ್ದೀವಿ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಕ್ರಮ ಖಂಡಿತ ತೊಗೊಳ್ತೇವೆ. ಈ ಕೇಸಲ್ಲಿ ಕೂಡ ಆರೋಪಿ ಯಾರಾದರೂ ಅದು ಅವ್ರಿಗೆ ಕೂಡ ನಾವು ಆದಷ್ಟು ಬೇಗ ಅರೆಸ್ಟ್ ಮಾಡಿ ಅದ್ರ ಮೇಲೆ ಮುಂದಿನ ಕಾನೂನು ಕ್ರಮ ಏನು ತೊಗೊಳ್ಬೇಕು ಅದು ತೊಗೊಳ್ತೇವೆ.
ಇನ್ನು ಶಿಕ್ಷಕಿ ಕೊಲೆಗೆ ಯಾರಾದರೂ ಸುಪಾರಿ ನೀಡಿದ್ದಾರಾ ಎಂಬ ಅನುಮಾನ ಮೂಡಿದೆ. ಮೂವರು ಹಂತಕರು ಹೊಂಚು ಹಾಕಿ ಕೊಲೆ ಮಾಡಿದ್ದಾರೆ ಎನ್ನಲಾಗಿದೆ. ಈ ಬಗ್ಗೆ ಸಾಕಷ್ಟು ಪ್ಲಾನ್ ಮಾಡಿಕೊಂಡಿದ್ದಾರೆಂದು ಮೇಲ್ನೋಟಕ್ಕೆ ತಿಳಿದು ಬಂದಿದೆ.
ಸುಂಕು ಲೇಔಟ್ನಲ್ಲಿ ವಾಸವಿರುವ ಪದ್ಮನಾಭ್ ಹಾಗೂ ದಿವ್ಯಶ್ರೀ ದಂಪತಿಗಳು ಕೋಟಿ ಬೆಲೆ ಬಾಳುವ ಮನೆ ನಿರ್ಮಿಸಿಕೊಂಡು ವಾಸ ಮಾಡುತ್ತಿದ್ದರು. ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದ ದಿವ್ಯಶ್ರೀ ಅವರು ಮಡಿನೂರು ಶಾಲೆಯಿಂದ ಬೇರೊಂದು ಶಾಲೆಗೆ ಕಳೆದ ಎಂಟು ದಿನದ ಹಿಂದಷ್ಟೇ ವರ್ಗಾವಣೆ ಕೇಳಿದ್ದರು. ಇನ್ನು ಮನೆಗೆ ಸಿ ಸಿ ಟಿ ವಿ ಅಳವಡಿಕೆ ಮಾಡಿಲ್ಲ. ಇನ್ನು ಸಿ ಸಿ ಟಿ ವಿ ಇರುವ ಮನೆಗಳ ಎದುರು ಹಂತಕರು ಓಡಾಡಿಲ್ಲ. ಮನೆಯಲ್ಲಿ ಪತಿ ಪದ್ಮನಾಭ ಇಲ್ಲದಾಗ ಹೊಂಚು ಹಾಕಿ ದಾಳಿ ನಡೆಸಿದ್ದಾರೆ. ಕೊಲೆ ನಂತರವೂ ಮನೆಯಲ್ಲಿ ಏನು ಚಿನ್ನಾಭರಣ, ಹಣ ಕಳುವಾಗಿಲ್ಲ. ಹೀಗಾಗಿ ಕೊಲೆ ಹಿಂದೆ ಯಾರಾದರೂ ಇದ್ದಾರಾ, ಸುಪಾರಿ ನೀಡಿದ್ದಾರಾ ಎಂಬ ಅನುಮಾನ ದಟ್ಟವಾಗಿ ಕಾಡುತ್ತಿದೆ. ಕುಟುಂಬಸ್ಥರು, ಸಂಬಂಧಿಕರು ಹೇಳುವ ಪ್ರಕಾರ ಪದ್ಮನಾಭ್ ಹಾಗೂ ದಿವ್ಯಶ್ರೀ ದಂಪತಿಗಳು ಅಜಾತ ಶತ್ರುಗಳಂತೆ ಇದ್ದಾರೆ. ಇನ್ನು ಕೊಲೆಗೂ ಮುನ್ನ ಆರು ಮಂಡಿ ಪುಂಡ ಯುವಕರ ತಂಡವೊಂದು ಅನುಮಾನಾಸ್ಪದವಾಗಿ ಓಡಾಡಿದ್ದು ಸೆರೆಯಾಗಿದ್ದು, ಕ್ಯಾಮ್ರಾದಲ್ಲಿ ಸೆರೆಯಾದ ಯುವಕರ ತಂಡದವರು ಬಡಾವಣೆಯ ನಿವಾಸಿಗಳು ಅಲ್ಲ ಎಂದು ಹೇಳಲಾಗಿದೆ. ಈ ಗುಂಪಿನ ಮೂವರೇ ಕೊಲೆಗೈದಿರುವ ಮಾಹಿತಿ ಸಿಕ್ಕಿದ್ದು, ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ಆದರೆ ನಮಗೇನು ಗೊತ್ತಿಲ್ಲ, ಯಾರ ಮೇಲೂ ಅನುಮಾನ ಇಲ್ಲವೆಂದು ಮೃತರ ಪತಿ ಹಾಗೂ ಸಂಬಂಧಿಕರು ಹೇಳುತ್ತಿದ್ದಾರೆ.
ನನಗೇನು ಗೊತ್ತಿಲ್ಲ ಸರ್. ನಾನು ದಯವಿಟ್ಟು ಏನು ಕೇಳಬೇಡಿ, ನನಗೇನು ಗೊತ್ತಿಲ್ಲ ಸರ್, ಪ್ಲೀಸ್. ನಾನು ನಮ್ಮ ಮಗಳಿದ್ದಿಲ್ಲ, ಅವಳು ಹೇಳಿದ್ದೆ ನನಗೆ ಪಾಪ.
ಅಲ್ಲ ಮೇಡಮ್,
ನಾನು ಓಡಿ ಬಂದೆ ಗಾಡಿ ಎತ್ಕೊಂಡು.
ನೀವೆಲ್ಲಿ ಹೋಗಿದ್ದೀರಿ ಸರ್ ಆ ಟೈಮು?
ನಾನು ಬಜಾರಲ್ಲಿದ್ದೆ ಸರ್. ಏನೋ ಲಗೇಜ್ ತೊಗೊಂಬರ್ಬೇಕಂತ ಹೋದೆ, ಅದು ಹಂಗೆ ಇದೆ ಗಾಡಿ. ನಾನು ಏನು ಮಾಡೋದು ಗೊತ್ತಿಲ್ಲ ಸರ್.
ಸರ್,
ನನಗೇನು ಗೊತ್ತು, ಯಾರೂ ನಮ್ಗಿರೋಂಥ ಯಾರೂ ಇಲ್ಲ ಸರ್. ನನಗೆ ಗೊತ್ತ ಮಟ್ಟಿಗೆ ಯಾರೂ ಇಲ್ಲ ಸರ್. ಅದು ಹೆಂಗೆ ಮಾಡಿದ್ರು ಏನು ಮಾಡಿದ್ರು ಗೊತ್ತಿಲ್ಲ ಸರ್. ಏನಕ್ಕೋಸ್ಕರ ಮಾಡಿದ್ರು ನನಗೆ ಇತ್ತು, ನನಗೆ ಆಗ್ತಾನೆ ಇಲ್ಲ. ಹೆಂಗೆ ಹೇಳೋದು ನನಗೆ ಏನಂತ ಹೇಳಿ? ಗೊತ್ತಿದ್ರೆ ಏನಾನು ಹೇಳ್ಬೋದು, ನನಗೇನು ಗೊತ್ತಿಲ್ವೇ. ನಮ್ಮಿಂದ ನಮ್ಮ ನನ್ನ ಮೇಲೆ ಯಾರೂ ಇದಿಲ್ಲ, ಅದ್ರ ಮೇಲೆ ದೇವರು ಇದ್ದಾರೆ. ಇನ್ನೇನು ಬೇಕು ಸರ್? ಕಳ್ತನ ಏನು ಮನೆನೇ ದೋಸ್ಕೊಂಡು ಹೋಗ್ಬಿಟ್ಟಿದ್ರೆ ನಾನು ಬೇಡ ಅಂತ ಇದ್ದೆ ಸರ್. ಅವ್ರು ಬಿಟ್ಬಿಟ್ಟು ಏನು ಬೇಕಾದರೂ ದೋಸ್ಕೊಂಡು ಮನೆನೇ ಎತ್ಕೊಂಡು ಹೋಗ್ಬಿಟ್ರು ನಾನು ಬೇಡ ಅಂತ ಇದ್ವು. ಅವ್ರು ಬಿಟ್ಬಿಟ್ಟಿದ್ರೆ ನನ್ನ ಮಕ್ಳಿಗೆ ಹೆಂಗೆ ಸರ್ ಬಂದು?
ಶಾಲೆಯಲ್ಲಿ ಏನಾದರೂ ಮೇಡಮ್ ಅವ್ರ ದ್ವೇಷ ಏನಾದರೂ?
ಏನಿಲ್ಲ ಸರ್, ಆ ಥರ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಅವ್ರದ್ದೇನು ತಪ್ಪಿಲ್ಲ ಪಾಪ.
ಹ್ಞೂ ಹ್ಞೂ
ಹಾಗೆ ಇದಾಗ್ತಾ ಇತ್ತು ಅಷ್ಟೇ. ಅವ್ರಿಗೆ ಮೈಯಲ್ಲಿ ಹುಷಾರಿಲ್ದಿರಾಯ್ತು, ವಾಯ್ಸ್ ಸ್ವಲ್ಪ ಡಾಕ್ಟ್ರು ರೆಸ್ಟ್ ತೊಗೋಬೇಕಂತ ಹೇಳಿದ್ರು. ಅದಕ್ಕೆ ಅದಕ್ಕೋಸ್ಕರ ಇದು ಮಾಡಿದ್ವು ಅಷ್ಟೇ. ಡೆಪ್ಟೇಷನ್ ಕೇಳಿದ್ವು, ಅದು ಆಗಲೇ ಇಲ್ಲ. ಅವಳು ಡೆಪ್ಟೇಷನ್ ಡೆಪ್ಟೇಷನ್ ಹಂಗೆ ಹೋಗ್ಬಿಟ್ಲು ಪಾಪ. ಹೆಂಗೆ ಸಾಯ್ಸಾಕಿಲ್ಲ ಇಲ್ಲ ಸರ್, ನಾನು ನೋಡೇ ಇಲ್ಲ ಸರ್.
ಯಾರು ಅಂತ ಗೊತ್ತು?
ಮೂರು ಜನ ಅಂತಾರೆ, ಆರು ಜನ ಅಂತಾರೆ, ಯಾರಿಗೆ ಹೇಳಿ ಸರ್? ನಾನು ನೋಡಿದ್ರಲ್ಲ ಸರ್ ಹೇಳೋಕ್ಕೆ. ನನ್ಗೆ ಗೊತ್ತಿಲ್ಲ ಸರ್. ಏನು ಗೊತ್ತಿದ್ರೆ ಹೇಳ್ಬೋದಲ್ಲ ಸರ್, ಗೊತ್ತಿಲ್ಲದ್ರೆ ಏನು ಹೇಳಿ ಸರ್ ನಾನು ಬಂದು.
ಸಾಯಂಕಾಲ ಏಳುವರೆಗೆ ನಮಗೆ ಕಾಲ್ ಬಂತು. ಆಮೇಲೆ ಏನು ಅಂತೇಳಿ ಕೇಳಿದಾಗ ಈ ರೀತಿ ರೋಹಿಣಿ, ಅವ್ರನ್ನ ರೋಹಿಣಿ ಅಂತ ಕರೆಯೋದು. ಆಯಮ್ಮನ ಹೆಸರು ದೀಪಶ್ರೀ ಆ್ಯಕ್ಚುಲಾಗಿ, ಮಾಮೂಲು ಫ್ಯಾಮಿಲಿ ರೋಹಿಣಿ ಅಂತ ಕರೆಯೋದು. ಈ ರೀತಿ ರೋಹಿಣಿನ ಯಾರೋ ಹೊಡೆದು ಬಿಟ್ಟಿದ್ದಾರೆ ಅಂಥೇಳಿ ಹೇಳಿದ್ರು. ಆಮೇಲೆ ಏನು ಅಂತೇಳಿ ಸಡನ್ನಾಗಿ ನಾವು ನಮ್ಮ ಅಷ್ಟೊತ್ತಲ್ಲಿ ನಮ್ಮ ಊರಿಂದ ಬಸ್ಸಸ್ ಇಲ್ಲ, ನಾವು ಮತ್ತು ನಮ್ಮ ಮಿಸ್ಸಸ್ಸು, ನಮ್ಮ ಅಣ್ಣನ ಮಗನ ಕರ್ಕೊಂಡು ಕಾರಲ್ಲಿ ಬಂದ್ವಿ. ಬರೋಷ್ಟೊತ್ತಿಗೆ ಪೊಲೀಸವರು ಅಷ್ಟೊತ್ತಿಗೆ ಬಾಗಿಲೆಲ್ಲ ಹಾಕ್ಬಿಟ್ಟು ದಾರ ಕಟ್ಬಿಟ್ಟಿದ್ರು, ನಮ್ಮನ್ನು ಒಳಗೆ ಬಿಡಲಿಲ್ಲ. ಆಮೇಲೆ ಏನು ಅಂತೇಳಿ ನಮ್ಮ ಭಾವನ ವಿಚಾರಿಸಿದಾಗ ನಮ್ಮ ಭಾವ ಹೇಳಿದ್ದು, ಯಾ ಮಗಳು ಹೇಳಿದ್ರಂತೆ, ಮೂರು ಜನ ಬಂದು ಯಾರು ಅಟ್ಯಾಕ್ ಮಾಡಿದ್ದಾರೆ. ನಾನು ಮೇಲಿಂದ ಗಲಾಟೆ ನೋಡಿ ಹೊರಗೆ ಬಂದೆ. ಅಷ್ಟೊತ್ತಿಗೆ ಅವ್ರು ನನ್ನ ನೋಡಿಯಾಕೆ ಬಂದರು. ನಾನು ಹೋಗಿ ರೂಮಲ್ಲಿ ಸೇರ್ಕೊಂಬಿಟ್ಟು ಅಪ್ಪನಿಗೆ ಫೋನ್ ಮಾಡಿದೆ. ಆ ಫೋನ್ ಮಾಡಿ ತಿಳ್ಕೊಂಬಿಟ್ಟು ಏನೋ ಬಹುಶಃ ಅವರು ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಅಷ್ಟೊತ್ತಿಗೆ ಮೇಡಮ್ಗೆ ಹಾಕ್ಬಿಟ್ಟಿದ್ದಾರೆ. ಸರ್, ಹಸ್ಬೆಂಡು ಅಂಗಡಿಗೆ ಅಂತೇಳಿ ವಸ್ತುಗಳು ತಗೊಂಬರಕ್ಕೆ ಹೋಗಿದ್ದಾರೆ. ಅವರು ಆ ದಾರಿಯಲ್ಲಿ ಬರ್ತಾ ಇದ್ದಂಗೆ ಫೋನ್ ಬಂದಿದೆ, ಸೊ ಬಂದಿದ್ದಾರೆ. ಆ್ಯಕ್ಚುಲಿ ಗಾಡಿಯಲ್ಲಿ ತ ವಸ್ತುಗಳು ತಗೊಂಡಿದ್ರು ಕೂಡ ಹಂಗೆ ಇದೆ, ಹಂಗೆ ಇದೆ ಪಾಪ. ಏನು ಅದು ಗೊತ್ತಾಗ್ತಾ ಇಲ್ಲ. ನಾವೆಲ್ಲ ಅಂದ್ಕೊಂಡಿದ್ದು ಮೋಶ ಏನಾದರೂ ರಾಬರಿಗೆ ಬಂದಿರ್ಬೋದು ಅಂತೇಳಿ ನಾವೆಲ್ಲ ಗೆಸ್ ಮಾಡಿದ್ವಿ. ಆದರೆ ಮೇಡಮ್ ಮೈ ಮೇಲೆ ಒಡವೆಗಳಿತ್ತು, ದೇವ್ರ ಮನೆಯಲ್ಲಿ ಬೆಳ್ಳಿ ವಸ್ತುಗಳೆಲ್ಲ ಇತ್ತು, ಅದು ಯಾವುದನ್ನು ಮುಟ್ಟಿಲ್ಲ. ಸೊ ಇದು ನೋಡ್ತಾ ಇದ್ದರೆ ಇದು ರಾಬರಿ ಅಲ್ವಾ, ಅಥವಾ ಅಕಸ್ಮಾತ್ ಏನಾದರೂ ರಾಬರಿಗೆ ಮಾಡಿದರೆ ಎಮ್ ಐನ ಅಬ್ಜೆಕ್ಷನ್ ಮಾಡಿದ್ರೆ ಹೊಡೆದಿದ್ದಾರೆ ಅಂತ ಅಂದ್ಕೊಂಡ್ವಿ ನಾವು. ಬಟ್ ಅದು ನಮಗೆ ಐಡೆಂಟಿಫೈ ಆಗ್ತಾ ಇಲ್ಲ. ಯಾ ಹಳೆ ದೇಶ ಏನಿಲ್ಲ ಸರ್ ಅಂತ ಮೇಡಮ್ ಅವರು ಯಾ ಭಾಳ ಸ್ಮೂತ್ ಆಯಮ್ಮ ಕೆಲಸ ಆಯಿತು, ಆಯಮ್ಮ ಆಯಿತು. ನಮ್ಮ ಭಾವನ ಅಷ್ಟೇ. ಈ ಊರಿಗೆ ಅವ್ರು ಎಲ್ಲೂ ಯಾವತ್ತೂ ನಾವು ಮೂವತ್ತು ವರ್ಷಗಳ ಇದರಲ್ಲೇ ನಾವು ಗಲಾಟೆ ಅನ್ನೋದೇ ನೋಡಿಲ್ಲ. ಅವ್ರು ಯಾರ ತಂಡಿ ಹೋಗಿದ್ದಿಲ್ಲ. ಇವರು ಅಗರಬತ್ತಿ ವ್ಯಾಪಾರ ಮಾಡ್ತಾಯಿದ್ರು. ಅದು ಈಗೆಲ್ಲ ಮಿಷಿನ್ ಬಂದಿರೋದ್ರಿಂದ ಈಗ ಸ್ಟಾಪ್ ಮಾಡಿಬಿಟ್ಟು ಇವ್ರು ಸುಮ್ಮನೆ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿದ್ದಾರೆ ಅಷ್ಟೇ ಸರ್.
ಇನ್ನು ಬುಧವಾರ ಕೋಲಾರ ಜಿಲ್ಲೆಯ ಮಾಲೂರಿನ ಇಜುವನಹಳ್ಳಿ ಗ್ರಾಮದಲ್ಲಿ ಪತ್ನಿಯನ್ನು ಕೊಲೆಗೈದಿದ್ದ ಆರೋಪಿಯನ್ನು ಮಾಲೂರು ಠಾಣೆಯ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಜುವನಹಳ್ಳಿ ಗ್ರಾಮದ ದಿವ್ಯಾ ಎನ್ನುವವರನ್ನು ಪತಿ ಭರತ್ ಚಾಕುವಿನಿಂದ ತಿವಿದು ಕೊಲೆಗೈದು ಬಳಿಕ ಪರಾರಿಯಾಗಿದ್ದ. ಕೂಡಲೇ ಪ್ರಕರಣದ ಆರೋಪಿ ಬಂಧಿಸುವಲ್ಲಿ ಯಶಸ್ವಿಯಾದ ಮಾಲೂರು ಪೊಲೀಸರು ಆರೋಪಿ ಭರತ್ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೂ ಸಹ ಒಪ್ಪಿಸಿದ್ದಾರೆ. ಈ ಕುರಿತು ಮಾತನಾಡಿರುವ ಕೋಲಾರ ಜಿಲ್ಲಾ ಎಸ್ ಪಿ ಬಿ ನಿಖಿಲ್, ಪತ್ನಿ ದಿವ್ಯಾ ಅಕ್ರಮ ಸಂಬಂಧ ಹೊಂದಿದ್ದಾಳೆಂಬ ಅನುಮಾನದಿಂದ ಕೊಲೆ ನಡೆದಿದೆ ಎಂದು ವಿವರಿಸಿದರು.
ಠಾಣಾ ವ್ಯಾಪ್ತಿಯಲ್ಲಿ ಬರುವ ಇಜುವನಹಳ್ಳಿ ಅಂತ ಒಂದು ಜಾಗದಲ್ಲಿ ಗಂಡ ಹೆಂಡತಿನ ಮರ್ಡರ್ ಮಾಡಿದ್ದಾನೆ. ಇದರಲ್ಲಿ ಅಕ್ಯೂಸ್ಡ್ ಹೆಸರು ಬಂದ್ಬಿಟ್ಟು ಭರತ್ ಅಂತ, ಮತ್ತು ಹೆಂಡತಿ ಹೆಸರು ಬಂದ್ಬಿಟ್ಟು ದಿವ್ಯಾ ಅಂತ. ಇಬ್ಬರು ಕೂಡ ಏನು ಸೊಸೆ ಮತ್ತು ಮಾವ ಅಂತ ಏನು ಹೇಳ್ತೀವಿ, ಆ ಒಂದೇ ಫ್ಯಾಮಿಲಿಯವರೇ ಆಗಿದ್ದು ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಬೆಳೆದು ನಂತರ ಅವರ ಮದುವೆ ಆಗಿತ್ತು. ಆದರೆ ಯಾವುದೋ ಒಂದು ವಿಚಾರಕ್ಕೆ ಅವ್ರ ಮೇಲೆ ಸ್ವಲ್ಪ ಮ್ಯಾರಿಟಲ್ ಡಿಸ್ಪ್ಯೂಟ್ಸ್ ಬಂದ್ಬಿಟ್ಟು ಅವರು ಅವರ ಮಧ್ಯೆ ಒಂದು ಸ್ವಲ್ಪ ಮನಸ್ತಾಪ ಬೆಳ್ಕೊಂಡಿತ್ತು. ಅದರ ಸಲುವಾಗೇ ಒಂದು ಎರಡು ಬಾರಿ ಬೆಂಗಳೂರಲ್ಲಿ ಅವರು ಇಲ್ಲಿ ಜಗಳ ಆಡಿಕೊಂಡು ಅಲ್ಲಿ ಹೋಗಿ ಅಲ್ಲಿ ಒಂದು ಹಿರಿಯರ ಸಮಕ್ಷಮ ಒಂದು ಸ್ವಲ್ಪ ಡಿಸ್ಕಷನ್ಸ್ ಆಗಿದೆ, ಪಂಚಾಯಿತಿ ಆಗಿದೆ.
ತದಾದ ನಂತರ ನಿನ್ನೆ ಈ ಗಂಡನೇ ಕರ್ಕೊಂಬಂದು ಹೆಂಡತಿನ ಒಂದು ಮನೆಗೆ, ತವ್ರ ಮನೆಗೆ ಬಿಡ್ತಾನೆ. ಬಿಟ್ಟಾದಮೇಲೆ ವಾಪಸ್ ಹೋಗ್ತಾನೆ. ಮತ್ತು ನಂತರ ಈ ನಿನ್ನೆ ಬಂದು ಡೈರೆಕ್ಟಾಗಿ ಅವನಿಗೆ ಸ್ಟಾಪ್ ಮಾಡಿದ್ದಾರೆ. ರೀಸನ್ ಬಂದ್ಬಿಟ್ಟು ಅದೇ, ಅವರು ಸ್ವಲ್ಪ ಮ್ಯಾರಿಟಲ್ ಡಿಸ್ಪ್ಯೂಟ್ಸು ಬಂದಿತ್ತು. ಪ್ರಾಥಮಿಕ ತನಿಖೆಯಲ್ಲಿ ನಮಗೆ ಅವ್ರದ್ದು ಏನೋ ಇಲ್ಲಿಗಲ್ ಬಗ್ಗೆ ಅವನಿಗೆ ಸಂಶಯ ಇತ್ತು ಅನ್ನೋದು ಒಂದು ಮಾಹಿತಿ ನಮಗೆ ತಿಳಿದು ಬಂದಿದೆ. ಅದು ಸತ್ಯಾಸತ್ಯತೆಗಳನ್ನು ನಮ್ಮ ಇನ್ವೆಸ್ಟಿಗೇಷನಲ್ಲಿ ನಾವು.
ಒಟ್ಟಿನಲ್ಲಿ ಕೋಲಾರದ ಮುಳಬಾಗಿಲು ಪಟ್ಟಣದಲ್ಲಿ ಶಿಕ್ಷಕಿಯ ಭೀಕರ ಕೊಲೆ ನಡೆದು ಹೋಗಿದ್ದು, ಇದುವರೆಗೂ ಆರೋಪಿಗಳ ಕುರಿತು ಸಣ್ಣದೊಂದು ಮಾಹಿತಿಯೂ ಲಭ್ಯವಾಗಿಲ್ಲ ಎಂದು ಪೊಲೀಸರು ತಿಳಿಸಿದ್ದಾರೆ. ಕೊಲೆಗೆ ಕಾರಣವೇನು ಎಂದು ಮುಳಬಾಗಿಲು ಪೊಲೀಸರು ತಲೆ ಕೆಡಿಸಿಕೊಂಡಿದ್ದಾರೆ. ಮುಳಬಾಗಿಲು ನಗರದೆಲ್ಲೆಡೆ ಅಳವಡಿಕೆ ಮಾಡಿರುವ ಸಿಸಿಟಿವಿ ದೃಶ್ಯಾವಳಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಆದರೆ ಮನೆಯಲ್ಲಿ ಪೂಜೆಗಾಗಿ ಬಾಗಿಲು ತೆರೆದು ಕೆಲಸ ಮಾಡ್ತಿದ್ದ ಶಿಕ್ಷಕಿ ಭೀಕರವಾಗಿ ಕೊಲೆಯಾಗಿದ್ದಕ್ಕೆ ಮುಳಬಾಗಿಲು ನಗರದ ಜನತೆ ಬೆಚ್ಚಿ ಬಿದ್ದಿರುವುದಂತೂ ಸುಳ್ಳಲ್ಲ.